Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ಇವಾಗ ತುಂಬ ಮಳೆ ಇರೋದ್ರಿಂದ ಮಕ್ಕಳಿಗೆ, ಅದರಲ್ಲೂ ಚಿಕ್ಕ ಮಕ್ಕಳಿಗೆ ಶೀತ ಮತ್ತು ಕಫ ಆಗೋದು ಕಾಮನ್ನು. ಆದ್ದರಿಂದ ಚಿಕ್ಕ ಮಕ್ಕಳಿಗೆ ಈ ಥರ ಮಾಡಿ ಕುಡಿಸೋದ್ರಿಂದ ಅವುಗಳಿಗೆ ಶೀತ ಮತ್ತು ಕಫ ಕಡಿಮೆ ಆಗುತ್ತೆ. ಏನಪ್ಪ ಅಂತ ಅಂದರೆ, ತುಳಸಿ ಸೊಪ್ಪಿನ ಎಲೆ ಹಾಗೆ ಹಾಗಲಕಾಯಿ ಸೊಪ್ಪಿನ ಎಲೆ ಎರಡನ್ನೂ ತೊಗೊಂಡು ಚೆನ್ನಾಗಿ ತೊಳೆದು ಇಟ್ಕೊಂಡಿರಬೇಕು. ಅದಾದಮೇಲೆ ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಆ ಎಲೆಗಳಿಗೆ ಒಂದು ಸ್ವಲ್ಪ, ಒಂದು ಹನಿ ಅಥವಾ ಎರಡು ಹನಿ, ಎರಡು ಡ್ರಾಪ್ಸ್ ಆಗುವಷ್ಟು ಬಿಸಿನೀರನ್ನು ಹಾಕ್ಕೊಂಡು ಕೈಯಲ್ಲಿ ಚೆನ್ನಾಗಿ ಹಿಂಡಬೇಕು. ಚೆನ್ನಾಗಿ ಹಿಂಡಿ ಅದರಲ್ಲಿ ರಸ ಬರೋವರೆಗೂ ಹಿಂಡ್ತಾ ಇರಬೇಕು. ಒಂದು ಐದರಿಂದ ಆರು ಡ್ರಾಪ್ಸ್ ರಸ ಬರುತ್ತೆ. ಇದನ್ನು ನೀವು ಮಕ್ಕಳಿಗೆ ಒಂದಿನ ಅಥವಾ ಎರಡು ದಿನ ಮಾತ್ರ ಶೀತ ಕಫ ಇರುತ್ತಲ್ಲ ಸ್ಟಾರ್ಟಿಂಗ್, ಆವಾಗ ಕೊಟ್ಟರೆ ಮಾತ್ರ ಹುಷಾರಾಗುತ್ತೆ. ತುಂಬ ದಿನ ಆದ್ರೂ ನೀವು ಇದನ್ನೇ ಕೊಡ್ತಾಯಿದ್ರೆ ಹುಷಾರಾಗಲ್ಲ, ನೀವು ಅವಾಗ ಡಾಕ್ಟ್ರ್ ಹತ್ರ ತೋರಿಸ್ಬೇಕಾಗುತ್ತೆ. ಇದನ್ನು ನೀವು ಮಕ್ಕಳಿಗೆ ಹಾಕಿದ್ಮೇಲೆ ಲೂಸ್ ಮೋಷನ್ ಅಥವಾ ವಾಂತಿ ಆಗೋ ಚಾನ್ಸಸ್ ಇರುತ್ತೆ. ಯಾಕೆ ಅಂದರೆ ಕಫ ಹೋಗಬೇಕಲ್ಲ ಆಚೆ, ಅದಕ್ಕೆ. ನಮ್ಮನೇಲಿ ನಮ್ಮ ಪಾಪುಗೆ ನಾನು ಇದನ್ನೇ ಕುಡಿಸೋದು. ಅವಳಿಗೆ ಶೀತ ಕಫ ಇದ್ದಾಗ ಇದನ್ನು ಕೊಟ್ಟರೆ ಅವಳಿಗೆ ಸ್ವಲ್ಪ ಬೇಗ ಹುಷಾರಾಗುತ್ತೆ, ತುಂಬ ರಿಲೀಫ್ ಆಗುತ್ತೆ ಅವಳಿಗೂ ಉಸಿರಾಡೋಕ್ಕೆ. ಮಕ್ಕಳಿಗೆ ಶೀತ ಅಥವಾ ಕಫ ಆದಾಗ ಇದೊಂದು ಬೆಸ್ಟ್ ಮನೆ ಮದ್ದು ಅಂತಲೇ ಹೇಳ್ಬೋದು. ತುಂಬ ಉಪಯುಕ್ತವಾಗಿರುತ್ತೆ ಮಕ್ಕಳಿಗೆ ಕೊಡೋಕ್ಕೆ ಇದು. ನಿಮ್ಮ ಮಕ್ಕಳು ಹಾಗೆ ಕುಡಿತಾರೆ ಅಂದರೆ ಲೋಟದಲ್ಲೇ ಕೊಡಿ, ಇಲ್ಲ ಅಂತಂದರೆ ಸಿರಪ್ ಹಾಕ್ತಾರಲ್ಲ, ಅದ್ರ ಮುಚ್ಚಿರುತ್ತಲ್ಲ, ಅದರಲ್ಲಿ ಹಾಕಿದ್ರೆ ಮಕ್ಕಳು ಬೇಗ ಕುಡಿತವೆ. ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. Thank you for watching.